Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಕರ್ಣಾರ್ಜುನರ ಯುದ್ಧ, ಕರ್ಣನ ವಧೆ. ಶಲ್ಯನು ಹೊರಟು ಹೋದ ಮೇಲೆ ಕರ್ಣನು ಹೆದರದೆ ರಥವನ್ನು ತಾನೇ ನಡೆಸಿಕೊಂಡು ಕೃಷ್ಣಾರ್ಜುನರೊಂದಿಗೆ ಯುದ್ಧವನ್ನು ಆರಂಭಿಸಿದನು. ಅಷ್ಟರಲ್ಲಿ ಕರ್ಣನ ರಥವು ಕೆಸರಿನಲ್ಲಿ ಸಿಕ್ಕಿತ್ತು. ಕರ್ಣನ ವಧಾಕಾಲವು ಸಮೀಪಿಸಿದ್ದರಿಂದ ಹೀಗೆ ಸರ್ಪಾಸ್ತ್ರವು ವ್ಯರ್ಥವಾದದ್ದಲ್ಲದೆ ಪರಶುರಾಮರು ಹೇಳಿಕೊಟ್ಟ ಮಹಾಸ್ತ್ರವು ಮರೆತು ಹೋಯಿತು. ಅವನ ರಥದ ಎಡಚಕ್ರವು ನೆಲದಲ್ಲಿ ಹೂತಿಕೊಂಡು ರಥವು ಹೊರಳಿತು. ಕುದುರೆಗಳು ಮುಗ್ಗರಿಸಿದವು. ಹೀಗೆ ಒಂದರ ಮೇಲೆ ಒಂದರಂತೆ ಬಂದ ವಿಪತ್ತನ್ನು ನೋಡಿ ಕರ್ಣನು ವ್ಯಥೆಗೊಂಡು ಧರ್ಮದಲ್ಲಿದ್ದವರನ್ನು ಯಾವಾಗಲೂ ಧರ್ಮವೇ ಕಾಪಾಡುತ್ತದೆ ಎಂದು ಧರ್ಮಬಲ್ಲವರು ಹೇಳುತ್ತಿದ್ದರು. ನಾನು ನಿತ್ಯವೂ ನನ್ನ ಕೈಲಾದ ಮಟ್ಟಿಗೆ, ನನಗೆ ತಿಳಿದ ಮಟ್ಟಿಗೆ ಧರ್ಮದಲ್ಲಿಯೇ ಇದ್ದೆನು. ಆದರೆ ಧರ್ಮವು ತನ್ನ ಭಕ್ತರನ್ನು ಕಾಪಾಡುವುದಕ್ಕೆ ಬದಲಾಗಿ ಕೊಲ್ಲುತ್ತಿರುವುದೆಂದು ನನಗೆ ತೋರುತ್ತದೆ ಎಂದು ಆಯಾಸಪಟ್ಟುಕೊಂಡು ಧರ್ಮವನ್ನು ನಿಂದಿಸಿದನು. ಮತ್ತು ಅರ್ಜುನನನ್ನು ನೋಡಿ, ಅಯ್ಯ ಪಾರ್ಥ, ಒಂದು ಘಳಿಗೆ ತಾಳು, ಈ ಚಕ್ರವನ್ನು ಎತ್ತುತ್ತೇನೆ. ಅಷ್ಟರೊಳಗೆ ಕುತ್ಸಿತ ಜನರ ಮಾರ್ಗವನ್ನು ಹಿಡಿದು ಹೊಡೆಯಬೇಡ. ನೀನು ಯುದ್ಧ ಧರ್ಮ ಬಲ್ಲವನು, ಶೂರ, ಕ್ಷತ್ರಿಯ, ದೊಡ್ಡ ವಂಶದಲ್ಲಿ ಹುಟ್ಟಿದವನು. ರಥದಲ್ಲಿ ಕುಳಿತಿರುವ ನೀನು ನೆಲದ ಮೇಲೆ ನಿರಾಯುಧನಾಗಿ ಕುಳಿತಿರುವ ನನ್ನನ್ನು ಹೊಡೆಯಬಾರದು. ಕೃಷ್ಣನಿಗಾಗಲಿ ನಿನಗಾಗಲಿ ನಾನು ಹೆದರುತ್ತಿಲ್ಲ, ಸ್ವಲ್ಪ ತಾಳು ಎಂದು ಕೇಳಿಕೊಳ್ಳುತ್ತಿದ್ದೇನೆ ಎಂದು ಹೇಳಿದನು. ಆಗ ಕೃಷ್ಣನು, ಕರ್ಣ, ಅದೃಷ್ಟವಶದಿಂದ ಈಗ ನೀನು ಧರ್ಮವನ್ನು ಜ್ಞಾಪಿಸಿಕೊಳ್ಳುತ್ತಿರುವೆ. ಸಾಧಾರಣವಾಗಿ ಕೀಳು ಜನರು ಕಷ್ಟದಲ್ಲಿ ಮುಳುಗಿ ಹೋದಾಗ ಅದಕ್ಕೆ ದೈವವನ್ನು ದೂಷಿಸುತ್ತಾರೆ, ತಮ್ಮ ದುಷ್ಕೃತ್ಯವನ್ನು ದೂಷಿಸಿಕೊಳ್ಳುವುದಿಲ್ಲ. ನೀನು, ಸುಯೋಧನ, ದುಶ್ಯಾಸನ, ಶಕುನಿಗಳು ಒಂಟಿ ಬಟ್ಟೆಯಲ್ಲಿದ್ದ ಕೃಷ್ಣೆಯನ್ನು ಸಭೆಗೆ ತಂದಾಗ ಧರ್ಮ ಏಕೆ ಬೇಡವಾಯಿತು? ಪಗಡೆಯಾಟವನ್ನೇ ಅರಿಯದ ಯುಧಿಷ್ಠಿರ ರಾಜನನ್ನು ಸಭೆಗೆ ಕರೆತಂದು ಗೆದ್ದಿರಲ್ಲ, ಆಗ ನಿಮ್ಮ ಧರ್ಮ ಎಲ್ಲಿ ಹೋಗಿತ್ತು? ವನವಾಸ ಮುಗಿದು 13 ವರ್ಷ ಕಳೆದರೂ ರಾಜ್ಯವನ್ನು ಕೊಡಲಿಲ್ಲವಲ್ಲ, ಆಗ ನಿಮ್ಮ ಧರ್ಮ ಎಲ್ಲಿ ಹೋಗಿತ್ತು? ನಿನ್ನ ಸಮ್ಮತಿಯ ಮೇರೆಗೆ ದುರ್ಯೋಧನನು ಭೀಮಸೇನನನ್ನು ವಿಷಸರ್ಪಗಳಿಂದಲೂ ವಿಷಾನ್ನದಿಂದಲೂ ಕೊಲ್ಲಲೆಣಿಸಿದನಲ್ಲ, ಆಗ ನಿನ್ನ ಧರ್ಮ ಎಲ್ಲಿ ಹೋಗಿತ್ತು? ವಾರಣಾವತದ ಅರಗಿನ ಮನೆಯಲ್ಲಿ ನಿದ್ರೆ ಮಾಡುತ್ತಿದ್ದಾಗ ಪಾಂಡವರನ್ನು ಕೊಲ್ಲಬೇಕೆಂದಿದ್ದಿರಲ್ಲ, ಆಗ ನಿಮ್ಮ ಧರ್ಮ ಎಲ್ಲಿ ಹೋಗಿತ್ತು?
ತುಂಬಿದ ಸಭೆಯಲ್ಲಿ ದ್ರೌಪದಿಯನ್ನು ಎಳೆತಂದು ನಕ್ಕೆರಲ್ಲ. ಅವಳನ್ನು ನೋಡಿ ಪಾಂಡವರು ನಾಶವಾಗಿ ನರಕಕ್ಕೆ ಹೋದರು. ಇನ್ನೊಬ್ಬ ಗಂಡನನ್ನು ವರಿಸಿಕೋ ಎಂದು ಧಿಕ್ಕಾರದ ಮಾತನಾಡಿದೆಯಲ್ಲ, ಆಗ ನಿನ್ನ ಧರ್ಮ ಎಲ್ಲಿ ಹೋಗಿತ್ತು? ಬಹುಜನ ಮಹಾರಥರು ಮುತ್ತಿಕೊಂಡು ಹುಡುಗನಾದ ಅಭಿಮನ್ಯುವನ್ನು ಯುದ್ಧದಲ್ಲಿ ಕೊಂದಿರಲ್ಲ, ಆಗ ನಿಮ್ಮ ಧರ್ಮ ಎಲ್ಲಿ ಹೋಗಿತ್ತು ಎಂದು ಕೇಳಿದನು. ಕರ್ಣನಿಗೆ ನಾಚಿಕೆಯಾಗಿ ತಲೆ ತಗ್ಗಿಸಿಕೊಂಡು ಯಾವ ಮಾತನ್ನೂ ಆಡದೆ ಸ್ವಲ್ಪ ಸುಮ್ಮನಿದ್ದು ಅನಂತರ ರೋಷದಿಂದ ಬಿಲ್ಲನ್ನೆತ್ತಿ ಅರ್ಜುನನೊಡನೆ ಯುದ್ಧವನ್ನಾರಂಭಿಸಿದನು. ಅವನು ಬಿಟ್ಟ ಒಂದು ಮಹಾಘೋರವಾದ ಬಾಣವು ಅರ್ಜುನನ ಭುಜವನ್ನು ಭೇದಿಸಿತು. ಆಗ ಅರ್ಜುನನ ಕೈಯಿಂದ ಗಾಂಡೀವವು ಜಾರಿ ಬಿದ್ದು ಆತನು ಮೂರ್ಛೆ ಹೋದನು. ಕರ್ಣನನ್ನು ಹೇಗೆ ಗೆಲ್ಲುವುದೆಂದು ಆಲೋಚಿಸಿದ ಶ್ರೀಕೃಷ್ಣನು ಅದಕ್ಕಾಗಿಯೇ ಒಂದು ವಿಶೇಷ ಘಟನೆಯನ್ನು ಸೃಷ್ಟಿಸಿದನು. ಅರ್ಜುನನ ರಥವನ್ನು ಸ್ವಲ್ಪ ದೂರ ಬಿಟ್ಟು ಕರ್ಣನ ದೇಹದಲ್ಲಿ ಅಮೃತ ಕಲಶವಿರುವವರೆಗೆ ಅವನನ್ನು ಸೋಲಿಸಲು ಸಾಧ್ಯವಿಲ್ಲ ಎಂದು ಬ್ರಾಹ್ಮಣನ ರೂಪದಿಂದ ಕೃಷ್ಣನೆದುರಿಗೆ ಕಂಡುಬಂದ ಕೃಷ್ಣನು ಶುಭವಾಗಲಿ ಎಂದು ಹರಸಿದನು. ಮುದಿ ಬ್ರಾಹ್ಮಣನಂತೆ ಬಂದ ಕೃಷ್ಣನು, ಕರ್ಣ, ನೀನು ದಾನಶೂರ ಎಂದು ಕೇಳಿ ಬಂದಿರುವೆ, ಏನಾದರೂ ದಾನ ಮಾಡು ಎಂದು ಕೇಳಿದನು. ಕರ್ಣನು, ಭೂಸುರರೇ, ಇದು ರಣರಂಗ, ಈಗ ಯುದ್ಧ ನಡೆಯುತ್ತಿದೆ, ರಣಕ್ಕೆ ಯೋಗ್ಯವಾದ ವಸ್ತುಗಳಿವೆ, ಶಸ್ತ್ರಾಸ್ತ್ರ, ರಥ, ಕುದುರೆ, ಆನೆ, ಕಾಲಾಳುಗಳಿದ್ದಾರೆ, ನಿಮಗೇನು ಬೇಕೋ ಕೇಳಿರಿ, ಅವಶ್ಯವಾಗಿ ಕೊಡುತ್ತೇನೆ ಎಂದು ಹೇಳಿದನು. ಕರ್ಣನ ಮಾತನ್ನು ಕೇಳಿದ ವೃದ್ಧ ಬ್ರಾಹ್ಮಣನ ರೂಪದಲ್ಲಿದ್ದ ಕೃಷ್ಣನು, ಕರ್ಣ, ನಿನ್ನ ಹೃದಯದಲ್ಲಿ ಅಮೃತ ಕಲಶವಿದೆಯಲ್ಲ, ಅದನ್ನೇ ನನಗೆ ಕೊಡು ಎಂದಾಗ ಕರ್ಣನಿಗೆ ಆಶ್ಚರ್ಯವಾಯಿತು ಮತ್ತು ಬಂದ ವ್ಯಕ್ತಿಯು ಅತ್ಯಂತ ಶ್ರೇಷ್ಠನೆಂದು ಅರಿವಾಯಿತು. ತನ್ನ ಕಿರುಗತ್ತಿಯಿಂದ ತನ್ನ ಹೃದಯವನ್ನು ಸೀಳಿ ಅಮೃತ ಕಲಶದಿಂದ ನೀರನ್ನು ಪಡೆದು ಕೃಷ್ಣಾರ್ಪಣಮಸ್ತು ಎಂದು ದಾನ ನೀಡಿದನು. ಕೃಷ್ಣನಿಗೆ ಬಹಳ ಸಂತೋಷವಾಗಿ, ಭೇಷ್ ಕರ್ಣ, ನಿನ್ನ ದಾನಶೂರತನಕ್ಕೆ ಸರಿಸಮನಾದ ವ್ಯಕ್ತಿಯೇ ಜಗತ್ತಿನಲ್ಲಿಲ್ಲ. ಜಗತ್ತಿನಲ್ಲಿ ನಿನ್ನನ್ನು ದಾನಶೂರ ಕರ್ಣ ಎಂದೇ ಗುರುತಿಸುವಂತಾಗಲಿ, ನಿನಗೇನು ಬೇಕೋ ಕೇಳು ಎಂದು ಶ್ರೀಕೃಷ್ಣನು ತನ್ನ ನಿಜರೂಪದಲ್ಲಿದ್ದು ಕೇಳಿದನು.
ದೇವ, ಅಸಾಮಾನ್ಯನಾದ ನಿನ್ನ ದರ್ಶನದಿಂದಲೇ ನನಗೆ ಎಲ್ಲವೂ ಲಭಿಸಿದೆ, ಇನ್ನೇನು ಬೇಡ ಎಂದು ಕರ್ಣನು ಶ್ರೀಕೃಷ್ಣನನ್ನು ವಂದಿಸಿದನು. ಶ್ರೀಹರಿಯು ಕರ್ಣನನ್ನು ಕೊಂಡಾಡಿ, ಕರ್ಣ, ನಿನಗೆ ಮುಕ್ತಿ ಸಿಗಲಿದೆ ಎಂದು ಹೇಳಿದನು. ಕರ್ಣನು, ಭಗವಂತ, ನನಗೆ ಇನ್ನೇನು ಬೇಕು? ನೀನು ನನ್ನ ಜನ್ಮ ರಹಸ್ಯವನ್ನು ತಿಳಿಸಿದೆ, ದಾನ ಬೇಡಿ ದಾನಶೂರನನ್ನಾಗಿಸಿದೆ, ಮುಕ್ತಿಯನ್ನು ಕರುಣಿಸಿದೆ ಎಂದು ಮತ್ತೊಮ್ಮೆ ವಂದಿಸಿದ ಕರ್ಣನು ತನ್ನ ಮನದಲ್ಲಿ ಆನಂದವನ್ನು ತುಂಬಿಕೊಂಡನು. ಮರುಕ್ಷಣದಲ್ಲಿ ಬ್ರಾಹ್ಮಣನ ವೇಷ ಧರಿಸಿ ಬಂದ ಕೃಷ್ಣನು ತನ್ನ ವೇಷದಲ್ಲಿ ಅರ್ಜುನನ ರಥದಲ್ಲಿ ಕಂಗೊಳಿಸಿದನು. ಕರ್ಣನಿಗೆ ಪರಮಾತ್ಮನು ತನ್ನಿಂದ ದಾನ ಪಡೆದು ತನ್ನನ್ನು ಮುಕ್ತನನ್ನಾಗಿಸಿದ್ದು ಬಹಳ ಸಂತಸ ತಂದಿತ್ತು. ಕೌರವನು ತನಗೆ ರಾಜ್ಯವನ್ನು ನೀಡಿ ಗೌರವವನ್ನು ಕೊಡಿಸಿದ್ದು ನೆನಪಾದಾಗ ದುರ್ಯೋಧನನ ಸ್ಥಿತಿ ಅತ್ಯಂತ ಕೆಟ್ಟದಾಗಿತ್ತು. ಭೀಷ್ಮ, ದ್ರೋಣ ಮುಂತಾದವರನ್ನು ನಂಬಿದ್ದನು. ಅವರೆಲ್ಲರೂ ಈಗಿಲ್ಲವಾದರು. ಇನ್ನು ಯಾರು ತನ್ನ ಸ್ವಾಮಿ ದುರ್ಯೋಧನನನ್ನು ಬದುಕಿಸುವವರಿಲ್ಲ, ಕಾಯುವವರಿಲ್ಲ ಎಂದು ದುಃಖಿಸಿದನು. ಏನೇ ಆದರೂ ತನ್ನನ್ನು ಸಲಹಿದ ಒಡೆಯನ ಋಣ ತೀರಿಸಿಯೇ ಯುದ್ಧರಂಗದಲ್ಲಿ ಅವನಿಗಿಂತ ಮೊದಲೇ ಪ್ರಾಣವನ್ನು ಅರ್ಪಿಸುತ್ತೇನೆ ಎಂದು ಕೃತಕೃತ್ಯ ಭಾವದಿಂದಿದ್ದನು. ಶ್ರೀಕೃಷ್ಣನು ಅರ್ಜುನನಿಗೆ, ಅರ್ಜುನ, ಅಂತಿಂತಹ ಅಸ್ತ್ರಗಳು ಬೇಡ, ಪಾಶುಪತಾಸ್ತ್ರವನ್ನೇ ಬಿಡು ಎಂದು ಸೂಚಿಸಿದಾಗ ಶಿವಪಾರ್ವತಿಯರನ್ನು ನೆನೆದು ಅರ್ಜುನನು ಪಾಶುಪತಾಸ್ತ್ರವನ್ನು ಹೂಡಿದನು. ಕರ್ಣನಿಗೆ ಬದುಕಿ ಉಳಿಯುವ ಆಸೆ ಮಾಯವಾಗಿತ್ತು. ಆ ಅಸ್ತ್ರವು ಕಿಡಿಗಳನ್ನು ಕಾರುತ್ತ ಬಂದಾಗ ಕರ್ಣನು ತನ್ನ ಅವಸಾನ ಹತ್ತಿರ ಬಂದಿತೆಂದು ಅರ್ಜುನನ ರಥದಲ್ಲಿದ್ದ ಶ್ರೀಕೃಷ್ಣನನ್ನೇ ನೋಡುತ್ತಿದ್ದನು. ಪಾಶುಪತಾಸ್ತ್ರವು ಕರ್ಣನ ತಲೆಯನ್ನು ಕತ್ತರಿಸಿತು. ಹೊಳೆಯುವ ನಗುಮುಖದ ತೆರೆದ ಕಣ್ಣುಗಳಿರುವ ಕರ್ಣನ ಶಿರ ನೆಲಕ್ಕೆ ಬಿತ್ತು. ಕರ್ಣನ ಸಾವು ಸಂಭವಿಸಿದಾಗ ಕೌರವರಿಗೆ ಬಹಳ ದುಃಖವಾಯಿತು. ಪಾಂಡವರ ಪಾಳೆಯದಲ್ಲಿ ಸಂತೋಷದ ಸಂಭ್ರಮ ಕಂಡುಬಂತು. ರಣರಂಗದಲ್ಲಿ ವೀರತನದಿಂದ ಹೋರಾಡಿದ ಕರ್ಣನು ಜೀವನದ ಕೊನೆಯ ಕ್ಷಣವನ್ನು ಕೃಷ್ಣನನ್ನೇ ನೋಡುತ್ತಾ ಕಳೆದು ಮುಕ್ತನಾದನು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.